ಯಾವ ತಪ್ಪಿಗೆ ಶಿಕ್ಷೆ, ಯಾವ ಪಾಪದ ಭಿಕ್ಷೆ, ನೋವಿನಲ್ಲಿ ಕಮರುದೇ ಬಾಳು ಸದಮಲದೆ, ನೋವಿನಲ್ಲಿ ಕಮರುದೇ ಬಾಳು ಸದಮಲದೆ, ಬಾಳು ಸದಮಲದೆ. ಕೋವಿದನೆ ನಿನ್ನೊಲುಮೆ ಮರುಮರೀಚಿಕೆಯಾಯ್ತು, ಕೋವಿದನೆ ನಿನ್ನೊಲುಮೆ ಮರುಮರೀಚಿಕೆಯಾಯ್ತು, ಜೀವದೋಷಯ ಭಕ್ತಿ ಕನಸು ಮಣ್ಣಾಯ್ತು. ಆ
ನಿರಂಜನ, ನನ್ನ ಬದುಕಿನಲ್ಲಿ ಒದಗಿದಂತಹ ಭಾವನೆಯ ಬಾಹುಗಳು ನಿನ್ನದೆನ್ನುವಾಗಿ ಭಾವಿಸಿಕೊಂಡು ನಾನು ಆ ಬಾಹುಗಳಲ್ಲಿ ಬಂದಿಯಾಗಿ ಜೀವನವನ್ನ ಸಾಗಿಸಬೇಕೆನ್ನುವಾಗ ಅದೆಷ್ಟು ಹೊಂಗನಸನ್ನ ಕಂಡೆ.
ಹೇಮ, ಹ್ಮ್ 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 ಹ್ಮ್
ಅದೆಲ್ಲ ನುಚ್ಚು ನೂರಾಗಿ ಹೋಯಿತು.
ಹ್ಮ್
ಹೆಚ್ಚಾಗಿ ನನ್ನನ್ನ ಸಾಕಿ ಬೆಳೆಸಿದಂತ ತಂದೆಯನ್ನ ಕೊಂದು ಕಳೆದಿಯಲ್ಲ, ಯಾವ ತಪ್ಪಿಗೆ ಈ ಶಿಕ್ಷೆ ಅಂತ ಬೇಕಲ್ಲ.
ಹ್ಮ್ ಜಯಂತಿ,
ಗಾಳಿಪಟಗಳು ನಾವು ಬಾಳಿನ ನಭದಲ್ಲಿ, ಗಾಳಿಪಟಗಳು ನಾವು ಬಾಳಿನ ನಭದಲ್ಲಿ, ಮೇಲೆ ಕೆಳಗೆ ಅವನಾಸೆಯೋ ಗೆಳತಿ, ಮೇಲೆ ಕೆಳಗೆ ಅವನಾಸೆಯೋ. ಹಾಳುಗೈದನು ಕನಸ ಕ್ಷಮಿಸಂತ ಸುಗುಣಿ, ಹಾಳುಗೈದನು ಗಾನ ಕ್ಷಮಿಸಂತ ಸುಗುಣಿಯೇ, ಬಾಳಿಪೆ ಬಗೀನಿಯಂತೆ ಗೆಳತಿ.
ಜಯಂತಿ, ನನ್ನ ಮನಸ್ಸಿನಿಂದ ನನ್ನನ್ನು ಶಪಿಸುವುದಕ್ಕೆ ಮನ ಮಾಡಬೇಡ. ಯಾಕೆಂದ್ರೆ ಹೆಣ್ಣೊಬ್ಬಳು ಕಣ್ಣೀರಿನಿಂದ ಶಾಪವನ್ನು ಹಾಕಿದ್ದಂತಾದ್ರೆ ಯಾವ ಮನೆತನ ಉಳಿದಿಲ್ಲ, ಯಾವ ಮನುಷ್ಯನೂ ಪ್ರಪಂಚ ಉಳಿದಂತ ಇತಿಹಾಸಗಳಿಲ್ಲ. ಅದಕ್ಕೆ ನಾವೇನು ಕಡೆಯಲ್ಲ. ಯೋಚಿಸು, ನಾನು ತಪ್ಪನ್ನು ಮಾಡ್ತೇನೆ ಎಂಬುದು ಒಂದೇ ಒಂದು ನೇರವಾಗಿ ಇರಿಸಿಕೊಂಡು ನನ್ನನ್ನು ದೂಷಿಸ್ತಾ ಇದ್ದಿ. ತಪ್ಪು ನನ್ನದಲ್ಲ, ನಮ್ಮ ನಮ್ಮ ಹಣೆಯ ಬರಹ. ಸಂದಿಗ್ಧ ಸ್ಥಿತಿಗೆ ಒದಗಿದಂತಹ ಪ್ರತಿಯೊಬ್ಬ ಮನುಷ್ಯರು ಸಹ ಪರಿಸ್ಥಿತಿಗೆ ತಕ್ಕ ಹಾಗೆ ವ್ಯವಹರಿಸಬೇಕಾದ್ದು ಅವನ ಜೀವನದ ಕರ್ತವ್ಯ. ಯಾಕೆಂದ್ರೆ ನಿನಗೆ ಮದುವೆ ಆಗ್ತೇನೆ ಅಂತ ಮಾತನ್ನು ಕೊಟ್ಟದ್ದು ಸತ್ಯ. ಈಗ ಹೇಮಾಳನ್ನು ಮದುವೆ ಆಗಿದ್ದೇನೆ, ಅದಕ್ಕೆ ಕಾರಣ ಹಣೆಯ ಬರಹ. ಬದುಕಿನ ಗಾಳಿಪಟಗಳು ನಾವು, ಜೀವನದ ಗಾಳಿಪಟಗಳು. ಗಾಳಿಪಟ ಒಂದು ಮೇಲೆ ಕೆಳಗೆ ಮೇಲೆ ಕೆಳಗೆ ಹಾರ್ತಾ ಇರ್ತದೆ, ಅದಕ್ಕೊಂದು ಸೂತ್ರ ಇರ್ತದೆ. ಹಾರೋದಕ್ಕೆ ಕಾರಣವೂ ಅದೇ. ಆ ಸೂತ್ರವನ್ನು ಹಿಡಿದು ನಡೆಸುವ ಯಾರು ಕೇಳಿದ್ರೆ ಭಗವಂತ. ನಮ್ಮ ಜೀವನವೂ ಹಾಗೆ, ಗಾಳಿಪಟಗಳ ಹಾಗೆ ಮೇಲೆ ಕೆಳಗೆ ಆಚೆ ಈಚೆ ಎಂಬ ಹಾಗೆ ಬದುಕು ಬದಲಾಗುತ್ತಾ ಇರ್ತದೆ. ನಾವೆಲ್ಲ ಸಾಮಾನ್ಯ ಪಾತ್ರಧಾರಿಗಳು. ಈ ಪಾತ್ರಧಾರಿಗಳನ್ನು ಕುಣಿಸಿ ದಣಿಸಿ ಮಣಿಸುವಂತ ಸೂತ್ರಧಾರಿ ಯಾರು ಕೇಳಿದ್ರೆ ಆ ಭಗವಂತ. ಮತ್ತೆ ಮದುವೆಯ ಸಂಬಂಧದ ಕುರಿತಾಗಿ ಹೇಳೋದಕ್ಕೆ ಹೋದ್ರೆ ಹಣೆಯ ಮಣೆಯಲ್ಲಿ ಹಸೆಯ ಮಣೆಯುವುದು. ಇಂಥ ಗಂಡಿಗೆ ಇಂಥ ಹೆಣ್ಣು, ಇಂಥ ಹೆಣ್ಣಿಗೆ ಇಂಥ ಗಂಡು ಎನ್ನುವ ಹಾಗೆ ಮೊದಲೇ ಬ್ರಹ್ಮದೇವ ಬರೆದಿರ್ತಾನೆ. ತಪ್ಪಿಸುವುದಕ್ಕೆ ನನ್ನಿಂದಲೂ ಆಗುವುದಿಲ್ಲ, ನಿನ್ನಿಂದಲೂ ಆಗುವುದಿಲ್ಲ. ಬೇಸರ ಮಾಡಬೇಡ. ಒಬ್ಬ ಗಂಡಾದಂತ ನಾನು ಹೆಣ್ಣಾದ ನಿನ್ನನ್ನ ಗಂಡನಾಗಿ ಕಾಯುವಂತಹ ಸಂದರ್ಭ ನಮಗಿಲ್ಲದೆ ಹೋದರೂ ಸಹ ಗಂಡಾಗಿ ನಿಂತು ನಿನ್ನ ಕಾಯ್ತೇನೆ. ಹೇಗೆ ಗೊತ್ತಾ?
ಹೇಗೆ
ಈಗ ತಾನು ನಿನ್ನ ತಂದೆಯನ್ನು ಕೊಂದಿದ್ದೇನೆ. ಕೇವಲ ನಾನು ಕೊಲ್ಲುವುದಕ್ಕೆ ನೆವನ ಮಾತ್ರ. ಅವ ಮಾಡಿದ ಪಾಪಕರ್ಮಗಳು ಹೆಚ್ಚಾದದ್ರಿಂದ ಪಾಪಿ ಪಾಪೇನ ಹನ್ಯತೆ ಎಂಬ ಹಾಗೆ ಅವ ಅಳಿದು ಹೋದ ಬಿಟ್ರೆ ನಾನು ನೆವನ ಮಾತ್ರ. ನೀನು ಅನಾಥಳಾದ ಎಂಬ ಹಾಗೆ ಭಾವಿಸಬೇಡ. ಗುರುಮಠದಲ್ಲಿದ್ದ ನಿನ್ನ ಅಣ್ಣ ಬರೋ ತನಕ ನನ್ನ ಆಶ್ರಯದಲ್ಲಿ ನೀನಿರಬಹುದಂತೆ.
ಸ್ನೇಹದ ಹಸ್ತವನ್ನ ಚಾಚ್ತಾ ಇದ್ದೀಯ, ಖಂಡಿತವಾಗಿ ನಿನ್ನ ಜೊತೆಗೆ ಬರ್ತೇನೆ.
ಬಾ.
ರುದ್ರಭೂಷಣ
ಛೀ ಪಾಪಿ, ದುಷ್ಟ, ಅಹಂಕಾರಿ, ದುರಹಂಕಾರಿ.
ಓಯ್, ಯಾರಿಗೆ ಬೈ ನಾವೆಲ್ಲ ಎಂತ ಮಾಡುದು?
ಎಂತದ್ದು ನಿಮಗೆ ಯಾರು ಬೈದು?
ಮತ್ತೆ ಯಾರಿಗೆ?
ನಿಮಗೆ ಬೈದಾದ್ರೆ ಇದರಿಂದ ನಾನು ಬೈತೇನ?
ನನಗೆ ಗೊತ್ತುಂಟದು, ಹಿಂದ್ಗಡೆನೆ ಬೈಯುದು.
ಎಂತದ್ದು? ಯಾರು ನಾನ? ನಿಮ್ಮ ಎದುರಿನಲ್ಲಿ ನಿಮಗೆಲ್ಲ ಬೈಯುವ ಅನಿವಾರ್ಯ ನಮಗುಂಟ ಅಂತ ಕೇಳಿದ್ದೆ.
ಹಾಗೆ ಮತ್ತೆ ಯಾರಿಗೆ ಬೈಯುದು?
ಬೇರೆ ಯಾರಿಗೂ ಅಲ್ಲ, ಆ ಹೇಮ ಮಾಲಿನಿ ಅವಳೊಬ್ಳು ಹೆಣ್ಣ, ಹೆಣ್ಣಲ್ಲ ಹೆಮ್ಮಾರಿ ಅವಳು.
ಹ್ಮ್ ಹ ಅಲ್ವಾ? ಹ್ಮ್
ಈಗ ಬೈಯುವುದಕ್ಕೂ ಕಾರಣ ಉಂಟು.
ಏನು
ನಾನು ಯಾರು ಅಂತ ಗೊತ್ತಾಗಲಿಲ್ಲ ನಿಮಗೆ.
ನೀವು ಇದೆಲ್ಲ ಬದಲಾವಣೆ?
ರುದ್ರಭೂಷಣ. ಹಾ, ಇದು ರುದ್ರಭೂಷಣದ ಮತ್ತೊಂದು ಮುಖ.
ಹೌದಾ?
ಇಲ್ಲದ ಇದ್ರೆ ನಿನ್ನನ್ನೇ ಮದುವೆ ಆಗ್ತೇನೆ ಎನ್ನುವ ಹಾಗೆ ನನ್ನನ್ನು ನಂಬಿಸಿ ಅವಳ ಜೊತೆಯಲ್ಲೇ ನಾನಿದ್ದೆ.
ಹಾ
ಅವಳ ಸ್ವಾರ್ಥಕ್ಕಾಗಿ ನನ್ನನ್ನು ಪಾಸಿಕೊಂಡು ಅವಳಿದ್ದಾಳೆ. ಛೀ, ಅವಳೊಬ್ಳು ಹೆಣ್ಣಲ್ಲ, ಹೆಮ್ಮಾರಿಯೇ ಸರಿ. ಪಾಪ, ನಮ್ಮಂತರ ಗಂಡ್ಮಕ್ಕಳ ಪರಿಸ್ಥಿತಿಯನ್ನು ಆಲೋಚಿಸುವಾಗ ಬೇಸರ ಆಗ್ತದೆ. ಇಲ್ಲದ ಇದ್ರೆ ಸೀತೆಯನ್ನು ಬಯಸಿ ರಾವಣ ಸತ್ತ, ಸೈರೇಂದ್ರನ ಬಯಸಿ ಕೀಚಕ ಸತ್ತ. ಆದ್ರೂ ನಮ್ಮಂತ ಗಂಡ್ಮಕ್ಕಳಿಗೆ ಬುದ್ಧಿಯೇ ಬರುವುದಿಲ್ಲ.
ನೀವು
ಹಾ, ನಾವು ನಮ್ಮ ಕಥೆಯು ಹಾಗೆ ಆದದ್ದು. ಹೆಣ್ಣು ಹೆಣ್ಣು ಎನ್ನುವ ಹಾಗೆ ಹಾತೊರೆದರು ನಾವು. ಈಗ ನಮ್ಮ ಕರ್ಮ ಆಗಿದೆ ಈಗ.
ಅಲ್ವಾ?
ಆದರೂ ನಮ್ಮಂತ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಹಿಂದೆ ಹೋಗುವುದನ್ನು ಬಿಡುವುದೇ ಇಲ್ಲ. ನಿಮ್ಗೆ ಮದುವೆ ಆಗಿದ್ಯಾ?
ಆದ್ರೆ
ಆದ್ರೆ ಇವತ್ತೇ ಬಿಡಿ, ಈ ಕ್ಷಣವೇ ಬಿಡಿ.
ಆಗದೆ ಹೋದ್ರೆ
ಆಯ್ತು ಹೋದ್ರೆ ಮದುವೆ ಆಗೋ ಸುದ್ದಿಗೆ ಹೋಗಬೇಡಿ.
ಯಾಕೋ?
ಹೆಣ್ಣು ಮಕ್ಕಳನ್ನು ಯಾವ ಕಾರಣಕ್ಕೂ ನಂಬಲಿಕ್ಕೆ ಹೋಗಬೇಡಿ.
ಓ, ಎಲ್ಲರಿಗೂ ಹೇಳಬೇಡಿ.
ಎಲ್ಲವರು ಒಂದೇ ಮತ್ತೆಂತದ್ದು. ಈಗ ನಾನೊಂದು ತೀರ್ಮಾನ ಕೈಗೊಂಡಿದ್ದೆ ಹೇಗೆ ಗೊತ್ತಾ?
ಹ್ಮ್
ಜೀವಮಾನದಲ್ಲಿ ಯಾರನ್ನು ಬೇಕಾದ್ರೂ ನಂಬಿ, ಆ ಹೆಣ್ಣು ಮಕ್ಕಳನ್ನು ನಂಬಬೇಡಿ.
ಹ್ಮ್ ಹಾ
ನಂಬಿ ನಾನು ಕೆಟ್ಟೆ. ಹೇಮ ಮಾಲಿನಿ, ನಿನ್ನನ್ನು ಬಿಡುವವನೆಲ್ಲ ರುದ್ರಭೂಷಣ, ನಿನ್ನನ್ನು ಬಿಡುವವನೆಲ್ಲ ರುದ್ರಭೂಷಣ.
ಅನ್ಯವಾದ ಕುಳಿತ ಭೂಷಣನ ಸನ್ನುದೆಯು ನುಡಿ ಹೇಳಲು ಮನದೊಂದು ಕುಳಿತಿರ್ಪುದು ಕುಳಿತಿರ್ಪುದೇಕೆನ್ನಲ್ಲ, ಮನನೊಂದು ಕುಳಿತಿರ್ಪುದೇಕೆನ್ನಲ್ಲ, ಏಕೆನ್ನಲ್ಲ, ಕನಸೆಲ್ಲ ಕೈಗೂಡಿ ಬಾಳಾಯ್ತು ಬೆಲ್ಲ. ಮನೆ ದೈವ ನೀನೆನ್ನ ಬಾಳ ಭಾಸ್ಕರನು, ಮನೆ ದೈವ ನೀನೆನ್ನ ಬಾಳ ಭಾಸ್ಕರನು, ಎನ್ನ ಬಾಳ ಭಾಸ್ಕರನು. ಕ್ಷಣಕಾಲ ಬದುಕೆ ನಾಗಲಿ ನಿನ್ನನು, ಕ್ಷಣಕಾಲ ಬದುಕೆ ನಾಗಲಿ ನಿನ್ನನು. ಮನದೊಂದು ಕುಳಿತೀರ್ಪುದೇಕೆನ್ನಲ್ಲ.
ಏಯ್!
ಓ ಓ ಓ ಓ ನನ್ನ ನಲ್ಲ, ಓ ನನ್ನ ನಲ್ಲ, ನೀವು ನಲ್ಲ ನಾನು ನಲ್ಲೆ.
ಯಾರು ನಲ್ಲ? ನಾನಲ್ಲ, ಅಲ್ವೇ ಅಲ್ಲ.
ಮನನೊಂದು ಕುಳಿತಿರ್ಪುದು ಯಾಕೆ ನನ್ನಲ್ಲ?
ನಾನು ಇರುವುದು ಹೇಗೆ ನಿನಗೆ ಎಂತದ್ದು ತೊಂದರೆ?
ನೀವು ಕೋಪ ಮಾಡಿಕೊಟ್ರೆ ನಿಮ್ಮ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ನೀನ್ ನೋಡ್ಬೇಡ.
ನೋಡುದಿಲ್ಲ.
ಹಾ,
ನನ್ನ ಮುಖ ನೋಡುದು ನೀವು ನೋಡುದು ಬೇಡ, ನಿಮ್ಮ ಮುಖ ನಾನು ನೋಡುದಿಲ್ಲ.
ನಿನ್ನ ಮುಖ ನೋಡುವ ಅನಿವಾರ್ಯ ನನಗಿಲ್ಲ.
ಆದ್ರೆ ಒಂದ್ ಮಾತು, ನಾನು ಈ ರೀತಿ ಹೇಳುವುದಕ್ಕೂ ಕಾರಣ ಉಂಟು.
ಎಂತದ್ದು ಏನು?
ನಿಮ್ಮ ಮುಖ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ನಲ್ಲ, ನನ್ನ ಮೇಲೆ ಕೋಪ ಮಾಡಿಕೊಡ್ಲಿ ತೊಂದರೆ ಇಲ್ಲ.
ಹಾ ಹಾ ಹಾ
ಮುಂದೆ ನನಗೊಂದು ಮಗು ಹುಡ್ತದೆ, ಆ ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ, ಆ ಮಗುವಿನ ಅಂದ ಚಂದವನ್ನು ನೋಡ್ಬೇಕಾದದ್ದು ಗಂಡ ಹೆಂಡತಿ ನಮ್ಮಿಬ್ಬರ ಕರ್ತವ್ಯ.
ಹಾ ಓಹೋ, ಎಂತದ್ದು?
ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಮುಂದೆ ಹುಟ್ಟುವ ಮಗುವಿನ ನಿರೀಕ್ಷೆಯಲ್ಲಿರಿ.
ಹಾ,
ನಾನೀಗ ತುಂಬ ಗರ್ಭಿಣಿ.
ಸಿಟ್ಟಿನ ಮೇಲೆದ್ದು ನೋಡಿದ, ಸಿಟ್ಟಿನ ಮೇಲೆದ್ದು ನೋಡಿದ, ಎದ್ದು ನೋಡಿದ, ತಲೆ ಬಿಟ್ಟುದು ಹಿಂಸೆಯ ನೀಡಿದ, ತಲೆ ಬಿಟ್ಟುದು ಹಿಂಸೆಯ ನೀಡಿದ, ಹೊಟ್ಟೆಯ ಗರ್ಭವ ದೂಷಿಸ, ಹೊಟ್ಟೆಯ ಗರ್ಭವ ದೂಷಿ ಕೆಟ್ಟವನನ್ನೆತ್ತ ಹೊತ್ತಿಸ.
ಹೊಟ್ಟೆ ತುಳಿಬಿಡಿ, ಹೊಟ್ಟೆಯಲ್ಲಿ ಮಗು ಉಂಟು,
ಏಯ್! ಎಂತದು?
ಮಗು ಉಂಟು ನಮ್ಮದ್ದು.
ಹೊಟ್ಟೆಯಲ್ಲಿ ಮಗು ಉಂಟಾ? ಮಗು ಉಂಟಾ? ಈ ಕೊಚ್ಚಿನ ಹೊಟ್ಟೆ. ಏಯ್! ಇಲ್ಲಿ ಬಾ. ಏನಂದೆ? ನಾನು ನಲ್ಲ, ನೀನು ನಲ್ಲೆ.
ನಾನು ನಲ್ಲೆ. ಹ್ಮ್,
ನಿನ್ನಲ್ಲಿ ಇದ್ದ ಪ್ರೀತಿಯಿಂದ ಮಾತಾಡ್ಬೇಕು, ಸಲುಗೆಯಿಂದ ಮಾತಾಡ್ಬೇಕು.
ಹೌದು. ಹಾ,
ಏಯ್!
ಅಲ್ಲ, ನೀವು ಅಭಿನಯ ಮಾಡ್ತೀರ, ನಿಜ ಹೊಡಿತೀರ ಹೇಗೆ?
ಅಭಿನಯ ಎಲ್ಲ ನನ್ನದು, ನನ್ನದು ಯಾವತ್ತಿದ್ರು ನೈಜವೇ, ನಾನಿರುವುದೇ ಹೀಗೆ.
ಹಾ, ಹೌದಾ? ಹಾ, ಒಳಗಡೆ ಬನ್ನಿ.
ಹಾ, ಏ ನಿನ್ನಲ್ಲಿ ಪ್ರೀತಿಯಿಂದ ಮಾತಾಡುವುದಲ್ಲ, ನಿನ್ನ ಮುಖ ನೋಡುವುದಕ್ಕೂ ಅಸಹ್ಯ ಎನಿಸ್ತಾ ಉಂಟು.
ಹಾ, ಏನು? ಹಾ,
ಇಲ್ಲದೆ ಇದ್ರೆ ನನ್ನ ನಿನ್ನ ಪ್ರೇಮ ಸಾಫಲ್ಯ ಆಗುವುದಕ್ಕೆ ಕಾರಣ ಆ ನಿನ್ನ ಗರ್ಭ, ಆ ಗರ್ಭವನ್ನು
ನೀವು ಕೋಪ ಮಾಡಿಕೊಳ್ಳುದು ಯಾಕಂದ್ರೆ ನನಗೆ ಗೊತ್ತಾಯ್ತು.
ಯಾಕೆ?
ನೀವಂತಲ್ಲ, ಕೆಲವು ಗಂಡು ಮಕ್ಕಳಿದ್ದಾರೆ, ನಾನು ಕೇಳಿ ತಿಳಿದಿದ್ದೇನೆ.
ಹಾ ಹಾ ಎಂತದ್ದು?
ಎಲ್ಲಿಯಾದ್ರೂ ಹೋಗಿ ಗಲಾಟೆ ಮಾಡುದಂತೆ, ಆ ಗಲಾಟೆ ಮಾಡುವವನ ಎದುರುಗಡೆ ಏನು ಮಾತನಾಡ್ಲಿಕ್ಕೆ ಆಗ್ಲಿಲ್ಲ ಅಂತಾದ್ರೆ ಮನೆಗೆ ಬರುದಂತೆ, ಆ ಗಲಾಟೆ ಮಾಡಿದವನ ವ್ಯಕ್ತಿಯ ಹೆಸರಲ್ಲಿ ಹೆಂಡತಿಗೆ ಕಷ್ಟ ಕೊಡುದಂತೆ.
ಹಾ ಹಾ ಹ್ಮ್ ಹಾ ಹೌದಾ?
ನಿಮ್ ಕೈಯಲ್ಲಿ ಏನು ಆಗುದಿಲ್ಲ ಅಂತ ನನಗೆ
ನನ್ನ ಕೈಯಲ್ಲಿ ಆಗುದಿಲ್ಲ ಅಂತ ನೀನು ಹೊಡೆಯುವಂತ ಮಾಡಿದ್ಯಾ?
ಹೊಡಿಬಿಡಿ, ಸಾಯ್ತೀನಿ ನಾನು.
ಇನ್ನು ಮೇಲೆ ಸಿಟ್ಟು ನನಗೆ. ನೀನಿರ್ಬಾರ್ದು. ನೀನು ಯಾವ ಕಾರಣದಲ್ಲಿ ಯಾವ ಕಾರಣಕ್ಕೆ ನನಗೆ ಗಂಟು ಬಿದ್ದೀಯೋ ಏನು, ನನ್ನ ಬೆನ್ನಿಗೆ ಬಿದ್ದು ಬೇತಾಳಬೇಕು.
ಅವತ್ತು ನೀವೇ ಹೇಳಿಲ್ವಾ, ನೀ ಎಷ್ಟು ಚಂದ ಎಷ್ಟು ಚಂದ ಅಂತ ಹಾಡಿ ಹೋಗ್ಲಿಕ್ಕೆ ನೀವೇ ಅಲ್ವಾ?
ಎಂತದ್ದು ಅದು ಏನಾರ ಮಾಡ್ಲಿಕ್ಕೆ ಹೋಗಿ ಏನಾರ ಆಗಿ ಹೋಯ್ತು ಬಿಡು, ಅದನ್ನೆಲ್ಲ ಮತ್ತೆ ನೆನಪಿಸ್ಬೇಡ. ಏಯ್, ಮತ್ತೆ ನನ್ನ ಹತ್ರ ಬಂದ್ರೆ, ನನ್ನ ಸನಿಹ ಬಂದು ಇಂಥ ತಲ್ಲ ಕೊಳಕು ಮಾತಾಡಿದ್ರೆ ಸುಮ್ಮನಿರುವವನಲ್ಲ ರುದ್ರಭೂಷಣ.
ಏನು
ಏಯ್, ಹೋಗುದಿಲ್ವಾ?
ಏನು? ಹೌದು,
ಹೋಗುದಿಲ್ವಾ?
ನಾನು ಯಾಕೆ ಬೇಸರ ಮಾಡಿಕೊಳ್ಬೇಕು?
ಯಾಕೆ ನೋವಾಗ್ಲಿಲ್ವಾ? ಗಂಟ ಹೊಡಿಲಿಲ್ವ ಈಗ?
ನೋವಾಗಿದೆ, ಗಂಡ ಹೊಡೆದು ಸತ್ಯ. ಹೋಗಿ ಊರಲ್ಲೆಲ್ಲ ಹೇಳಲಿಕ್ಕಾಗ್ತದಾ?
ಹಾ, ಹ್ಮ್, ಹೌದೌದು.
ಹೊಡೆದದ್ದು ನನ್ನ ಗಂಡ ಅಲ್ವಾ? ಸುಧಾರಿಸಿಕೊಳ್ಬೇಕಾದದ್ದು ನಾನೇ. ಯಾಕೆ ನನ್ನವರು ಹೀಗ್ ಮಾಡಿದ್ರು?
ಯಾಕೆ?
ನನಗೀಗ ಅರ್ಥ ಆಗ್ತಾ ಉಂಟು.
ಏನು?
ಸೇನಾನಾಯಕನ ಪಟ್ಟ ಹೋಯ್ತು, ಅದೇ ತಲೆ ಬಿಸಿಯಲ್ಲಿ ಈ ರೀತಿ ನಡೆದುಕೊಳ್ತಾ ಇದ್ದಾರೆ.
ಹಾ, ಓ, ಕೆಲಸ ಇಲ್ಲ
ಹೌದಪ್ಪ. ಆ ಏನ್ ಮಾಡುದು? ಇವತ್ ನನ್ ಗಂಡ ಹೀಗ್ ಮಾಡಿದ್ರೆ ನಾಳೆ ಹೀಗ್ ಮಾಡ್ತಂತ ಯೋಚನೆ ಉಂಟಾ?
ಅಲ್ವಾ?
ಇಲ್ಲಪ್ಪ, ಬದಲಾಗ್ತಾರೆ.
ಹ್ಮ್, ನೋಡು ನೋಡುವ.
ನಾಳೆ ಬಂದು ನನ್ನನ್ನು ಮುದ್ದು ಮಾಡುದಿಲ್ವಾ? ನನ್ನ ಗಂಡ ಬದಲಾವಣೆ ನಿರೀಕ್ಷೆ ನಾನಿರ್ತೇನೆ ನೋಡು.
ಹ್ಮ್.